ಈಗ ನಾವು ಬೇಡ ಅಂತ ಹೇಳ್ತಾ ಇರೋದು ಏನಂತಂದರೆ, ಅರಣ್ಯ ಇಲಾಖೆಗೆ ವಿರುದ್ಧವಾಗಿ ಹೇಳ್ತಾ ಇರೋದಲ್ಲ ನಾವು. ಇವತ್ತು ರೈತರು ಸುಮಾರು ವರ್ಷಗಳಿಂದ ವ್ಯವಸಾಯ ಮಾಡ್ತಾ ಇದ್ದಾರೆ, ಪೊಸಿಷನ್ ಇದ್ದಾರೆ, ದಾಖಲೆಗಳಿದೆ ಅವ್ರಿಗೆ. ಅವರೇ ಸುಮ್ಮನೆ ಅವರು ಜಮೀನನ್ನು ಉಳುಮೆ ಮಾಡ್ಕೊಂಡು ಅರಣ್ಯ ಇಲಾಖೆಯನ್ನು ಉಳುಮೆ ಮಾಡ್ಕೊಂಡು ತಿಂತಾ ಇಲ್ಲ, ಅವ್ರಿಗೂ ದಾಖಲೆ ಇದೆ. ಆದರೆ ಸುಮಾರು ಬಂಡವಾಳ ಹಾಕೊಂಡು ಬೋರ್ ಹಾಕೊಂಡು ತೋಟ ಮಾಡಿಕೊಂಡು ಇದೆಲ್ಲ ಇದ್ರೂ ಸಹಿತ ಇವತ್ತು ಏಕೆ ಏಕಾಏಕಿ ಇವತ್ತು ಅರಣ್ಯ ಇಲಾಖೆಯವರು ಹೋಗಿ ಆ ರೈತನ ತೆರವುಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ, ಬೆಳೆಗಳನ್ನ ನಷ್ಟ ಮಾಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ರೈತರು ಆತ್ಮಹತ್ಯೆ ಮಾ ಆತ್ಮಹತ್ಯೆ ಮಾಡ್ಕೊಂಡು ರೂಢಿ ಇಲ್ಲ, ಆತ್ಮಹತ್ಯೆ ಯಾರೂ ಮಾಡ್ಕೊಳ್ಳಿಲ್ಲ. ಅಷ್ಟು ತೊಂದರೆ ಅರಣ್ಯ ಇಲಾಖೆಯವರು ಕೊಡ್ತಾ ಇದ್ದಾರೆ. ಅದನ್ನು ನಾವು ಸರ್ಕಾರ ಗಮನಕ್ಕೆ, ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಮಂತ್ರಿಗಳ ಗಮನಕ್ಕೆ ನಮ್ಮ ಜಿಲ್ಲಾ ಮಂತ್ರಿಗಳಾದ ಎಸ್ ಎನ್ ನಾರಾಯಣಸ್ವಾಮಿ ಅವರು, Kolar M L A Kothur Manju ಅವರು, ನಾನು ಕೂಡ M L C Anil Kumar ಕೂಡ ಮುಖ್ಯಮಂತ್ರಿಗಳು ಮತ್ತು ಅರಣ್ಯ ಇಲಾಖೆ ಹತ್ರ ಒಂದು ಸಭೆ ಮಾಡಿದ್ವಿ. ಅರಣ್ಯ ಇಲಾಖೆಯ ಅಧಿಕಾರಿಗಳನ್ನೆಲ್ಲರನ್ನೂ ಕರೆದು ಸ್ವಲ್ಪ ಸೀರಿಯಸ್ ಆಗಿ ಅವ್ರಿಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ಯಾವುದೇ ರೈತರ ತೆರವುಗೊಳಿಸುವಂಥ ಕೆಲಸ ತಕ್ಷಣ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸರ್ವೆ ಇಲಾಖೆ ಮತ್ತು ಅರಣ್ಯ ಇಲಾಖೆ ಜಂಟಿ ಸರ್ವೆ ಮಾಡಬೇಕು ಅಂತ ಹೇಳಿದ್ದಾರೆ. ಸರ್ವೆ ಮಾಡಿದ ಆದಮೇಲೆ ಅರಣ್ಯ ಇಲಾಖೆ ಆಗಿದ್ರೂ ಸಹಿತ ಆದರೆ ಮೂರು ಎಕರೆಗೆ ಹೆಚ್ಚಿಗೆ ಯಾರಾದರೂ ಒತ್ತುವರಿ ಮಾಡ್ಕೊಂಡಿದ್ರೆ ಮಾತ್ರ, ಮೂರು ಎಕರೆಗಿಂತ ಕಡಿಮೆ ಯಾರಾದರೂ ಒತ್ತುವರಿ ಮಾಡಿಕೊಂಡು ಅವ್ರ ದಿನ ದಾಖಲೆಗಳಿದ್ರೆ ಅವ್ರನ್ನ ಯಾರನ್ನೂ ತೆರವುಗೊಳಿಸಬಾರ್ದು ಅಂತೇಳಿ ಸರ್ಕಾರ ಒಂದು ಒಂದು ಕಟ್ಟುನಿಟ್ಟಿನ ಒಂದು ಆದೇಶ ಕೂಡ ಅಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಅದರಿಂದ ಇವತ್ತು ನಮ್ಮ ಜಿಲ್ಲೆಯ ರೈತರಿಗೆ ಅನುಕೂಲ ಆಯಿತು. ಈಗಾಗಲೇ ಶ್ರೀನಿವಾಸಪುರ ಸುಮಾರು ಎರಡು ಸಾವಿರ ಎಕರೆನ ಆ ಬೆಳೆಗಳನ್ನ ನಷ್ಟ ಮಾಡಿ ಆ ರೈತರು ಗೋಲ್ಡ್ ನೋಡೋಕ್ಕಿಲ್ಲ. ಅದೇ ರೀತಿ ಕೋಲಾರಲ್ಲಿ ಕೂಡ ಪ್ರಾರಂಭ ಮಾಡಿದ ತಕ್ಷಣ ಮತ್ತೆ ಅದು ಆಗಬಾರ್ದು ಅಂತ ನಾವೆಲ್ಲ ಎಮ್ ಎಲ್ ಎಗಳು ಹೋಗಿ ಸರ್ಕಾರ ಮೇಲೆ ಒತ್ತಾಯ ಹಾಕಿ ಒತ್ತಡ ಹಾಕಿರೋದ್ರಿಂದ ಇವತ್ತು ಕೋಲಾರ ಸ್ಟಾಪ್ ಮಾಡಿದ್ದಾರೆ. ಇನ್ನು ಮಾಲೂರು ಬಿಡ್ತಾ ಇರಲಿಲ್ಲ, ಬಂಗಾರಪೇಟೆ ಬಿಡ್ತಾ ಇರಲಿಲ್ಲ, ಮುಳಬಾಗಿಲು ಕೆ ಜಿ ಎಫ್ ಕೂಡ ಬಿಡ್ತಾ ಇಲ್ಲ. ಎಲ್ಲ ಕೂಡ ಜಾಯಿಂಟ್ ಸರ್ವೆ ಆಗೋವರೆಗೂ ಸ್ಟಾಪ್ ಆಗ್ತದೆ. ಜಾಯಿಂಟ್ ಸರ್ವೆ ಆದಮೇಲೂ ಕೂಡ ಅಷ್ಟೇ, ಯಾವುದೇ ರೈತ ಮೂರು ಎಕರೆಗಿಂತ ಕೆಳಗಡೆ ಯಾರು ಉಳುಮೆ ಮಾಡ್ಕೊಂಡಿರ್ತಾನೆ, ದಾಖಲೆ ಇದ್ದರೆ ಅವನ್ನ ಯಾರು ತೆರವು ಮಾಡಿಸೋದು ಬೇಡ ಅಂತ ಹೇಳಿದ್ದಾರೆ.
ಬಿಪಿ ಶುಗರ್ ಪೀಡಿತರಿಗೆ ಇಲ್ಲಿ ಸಿಗುತ್ತೆ ಸರಳ ಪರಿಹಾರ. ಬೊಜ್ಜು ಸಲೀಸಾಗಿ ಕರಗುತ್ತೆ, ಸ್ಟಂಟ್ ಹಾಕಿಸಿದ್ರೆ ರಕ್ಷಾ ಕವಚ ಸಿಗುತ್ತೆ. ಹಾರ್ಟ್ ಪ್ರಾಬ್ಲಮ್ಗೆ ಇಲ್ಲಿದೆ ಸೊಲ್ಯೂಷನ್. ದುಬಾರಿ ಖರ್ಚಿನ ಬಗ್ಗೆ ನೋ ಟೆನ್ಷನ್. ನಿದ್ರಾಹೀನತೆ, ಮಾನಸಿಕ ಖಿನ್ನತೆ, ಉಸಿರಾಟದ ಸಮಸ್ಯೆಗಳಿಗೆ ಸ್ಪೆಷಲ್ ಸಂಜೀವಿನಿ ಮಂತ್ರ. ಜೀವ ಸಂಜೀವನ ನ್ಯಾಚುರಲ್ ಲೈಫ್, ಚಾಮರಹಳ್ಳಿ, ಬೇತಮಂಗಲ ರಸ್ತೆ, ಕೋಲಾರ. ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು ನಾಲ್ಕು ಒಂಬತ್ತು ಐದು ಐದು ಎರಡು ಎರಡು ಮೂರು ಸೊನ್ನೆ ಅಥವಾ ಒಂಬತ್ತು ನಾಲ್ಕು ಎಂಟು ಒಂದು ಆರು ಒಂದು ಎಂಟು ನಾಲ್ಕು ನಾಲ್ಕು ನಾಲ್ಕು.